Hi friends, good morning, welcome back to my YouTube channel. ಇವಾಗ ಟಿಫನ್ನು ಬೆಳಗ್ಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಮಕ್ಕಳಿಬ್ಬರು ಎದ್ದಿದ್ರು, ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ಇನ್ನೂ ಟೈಮ್ ಇದೆ, ಸೊ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಪಲ್ ತಿಂತಾ ಇದ್ದಾರೆ ಇಬ್ಬರು. ದಿಶು ಲೇಟಾಗಿ ಎದ್ದ, ಏನೂ ಟಿಫನ್ ಮಾಡಲಿಲ್ಲ. ಮಗನ ಸ್ಕೂಲ್ ಕಳಿಸ್ಬಿಟ್ಟು ಬಂದೆ. ಹಾಗೆ ಚಟ್ನಿ ಮಾಡಿದ್ದೆ, ಅದು ಹುರುಳಿಕಾಯಿ ಚಟ್ನಿ. ಹಸ್ಬೆಂಡ್ಗೆ ಒಂದೆರಡು ಅಕ್ಕಿ ರೊಟ್ಟಿ ಹಾಕ್ಕೊಟ್ಟೆ, ನಾನೊಂದೆರಡು ಹಾಕೊಂಡು ತಿನ್ನಬೇಕು, ಹಾಗೆ ಚಿಂಟುಗೂ ತಿನ್ನಿಸ್ಬೇಕು. ಹಸ್ಬೆಂಡು ಟಿಫನ್ ಮಾಡಿ ಹೋಗಿದ್ರು, ನಾನು ಟಿಫನ್ ಮಾಡಿ ಹಾಗೆ ಚಿಂಟುಗೂ ಟಿಫನ್ ಮಾಡಿಸ್ದೆ. ಸ್ವಲ್ಪ ರೂಮೆಲ್ಲ ಗಲೀಜಾಗಿತ್ತು, ಬೆಡ್ಶೀಟೆಲ್ಲ ತುಂಬ ದಿನ ಆಗಿತ್ತು, ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಎಲ್ಲ ಒದ್ರಿಬಿಟ್ಟು ಹಾಕಬೇಕು. ಒಂದೇ ಒಣಗಿದ ಮೇಲೆ ತಂದುಬಿಟ್ಟು ಬೆಡ್ಶೀಟು ಮತ್ತು ದಿಂಬು ಕವರು ಮೇಲೊಂದು ಕವರು ಹಾಕಬೇಕು. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ದಿಶು ಬರೋ ಟೈಮ್ ಆಗಿಬಿಡುತ್ತೆ. ಹೋಗಿ ಅವ್ನು ಪಿಕಪ್ ಮಾಡ್ಕೊಂಬರ್ಬೇಕು. ನಮ್ಮ ದಿಶು ಅಂತೂ ಔಟ್ಸೈಡ್ ಹೋಗೋಣ, ಮಾಲ್ಗೆ ಹೋಗೋಣ, ಫಿಲಮ್ಗೆ ಹೋಗೋಣ ಅಂತ ಕಾಯ್ತಾ ಇದ್ದಾನೆ. ಸೊ ಇವತ್ತೆಲ್ಲರೂ ಫಿಲಮ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ದಿಶು ಬಂದ, ಹಾಗೆ ಸ್ವಲ್ಪ ಊಟ ಮಾಡಿಸ್ದೆ, ಒಂಚೂರು ಬಾಕ್ಸಲ್ಲಿ ಉಳಿದಿತ್ತು ಅಷ್ಟೇ ತಿನ್ಕೊಂಡ. ಹಾಗೆ ಲಂಚಿಗೆ ಹೊರಗಡೆ ಹೋಗೋಣ ಅಂತ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂದರು. ಇವತ್ತು ಫುಲ್ ಪಾರ್ಟಿ ನಾನೇ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಏನು ವಿಶೇಷ ಅಂತ ಈ ವಿಡಿಯೋ ಕೊನೆಯದಲ್ಲಿ ಹೇಳ್ತೀನಿ. ಚಿಕ್ಕಗೊಲ್ಲರಹಟ್ಟಿಲಿರೋ ಭೈರವ್ ಬಿರಿಯಾನಿ ನಮ್ಮ ಫೇವ್ರೇಟ್ ಫುಡ್ ಹೋಟೆಲ್ ಇದು. ಆಲ್ಮೋಸ್ಟ್ ಇಲ್ಲಿ ಬರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಜೀರಾ ರೈಸು ಮತ್ತು ಬಿರಿಯಾನಿ, ಚಿಕನು ಕಬಾಬು, ರೋಟಿ ಎಲ್ಲನೂ ಚೆನ್ನಾಗಿರುತ್ತೆ. ಇವತ್ತು ರೋಟಿ ಮತ್ತು ಒಂದು ನಾಲ್ಕು ರೋಟಿ, ಚಿಕನ್ ಕರಿ, ಹಾಗೆ ಒಂದು ಫುಲ್ ಕಬಾಬು, ಒಂದು ಜೀರಾ ರೈಸ್ ಹೇಳೋಣ ಅಂದ್ಕೊಂಡಿದ್ದೀವಿ. ನಾವೇನು ಆರ್ಡ್ರ್ ಮಾಡಿದ್ದೀವಿ ಎಲ್ಲ ಬಂತು. ದಿಶು ಅಂತೂ ಆಲ್ಮೋಸ್ಟ್ ರೈಸ್ ಐಟಮ್ಸ್ ಏನೂ ತಿನ್ನಲ್ಲ ಇವರು. ತಿಂದರೆ ಒಂದು ಸ್ವಲ್ಪ ರೋಟಿ ತಿಂತಾರೆ, ಹಾಗೆ ಖಾಲಿ ರೋಟಿ, ಇಲ್ಲಾಂದರೆ ಕಬಾಬ್ ತಿನ್ನೋದು ಅಷ್ಟೇ. ಜಾಸ್ತಿ ಕಬಾಬ್ ತಿನ್ನೋದು ಇವರು. ಊಟ ಎಲ್ಲ ಮಾಡ್ಕೊಂಡ್ವಿ. ಇವಾಗಿನ್ನೂ ಒನ್ ಟೆನ್ ಆಗಿದೆ. ಆ್ಯಕ್ಚುಲಿ ಟೂ ತರ್ಟಿಗೆ ಮೂವಿ ಸ್ಟಾರ್ಟು. ಇದು ಮಾರುತಿ ಸಿನಿಮಾಸು, ಇದು ರಾಜಗೋಪಾಲ್ ನಗರದಲ್ಲಿದೆ. ಮಾದೇವ ಫಿಲಮ್ ನೋಡೋಣ ಅಂದ್ಕೊಂಡೆ ಇಲ್ಲಿಗೆ ಬಂದ್ವಿ. ಅಲ್ಲೇ ನಮ್ಮ ಏರಿಯಾದ ಹತ್ರ ವೆಂಕಟೇಶ್ವರ ಥಿಯೇಟ್ರಲ್ಲಿ ಸಾಯಂಕಾಲ ಇತ್ತು. ನೈಟ್ ಶೋ ಬೇಡ ಅಂತ ಮಧ್ಯಾಹ್ನ ಶೋನೇ ಹೋಗೋಣ ಅಂತ ಬಂದ್ವಿ. ಮಾದೇವ ಫಿಲಮ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಯಜಮಾನ್ರು, ಟ್ರೈಲರಲ್ಲಿ ನೋಡಿದ್ರು.
ಒಳಗಡೆ ಎಂಟ್ರಿ ಆಗಿದ್ದೀವಿ, ಇನ್ನೂ ಫಿಲಮ್ ಸ್ಟಾರ್ಟ್ ಆಗಿಲ್ಲ. ಚಿಪ್ಸ್ ಬೇಕು ಅಂತ ಅಳ್ತಾ ಇದ್ದ ದಿಶು ಚಿಂಟು. ಅಲ್ಲಿ ಓಪನ್ ಇರಲಿಲ್ಲ ಅದು, ಮೇ ಇಂಟರ್ವಲಲ್ಲಿ ಮಾತ್ರ ಓಪನ್ ಆಗುತ್ತೆ ಅಂದರು. ಹಾಗೆ ಅಲ್ಲಿ ಗೇಟಲ್ಲಿ ಇರೋರು ಹೊರಗಡೆ ಹೋಗಿ ತೊಗೊಂಬನ್ನಿ ಮೇಡಮ್ ಮಕ್ಳಿಗೋಸ್ಕರ ಅಂದರು, ಹೋಗಿ ತೊಗೊಂಬಂದೆ. ಫಿಲಮ್ ನೋಡಿ ಇವಾಗ ಮನೆಗೆ ಬಂದ್ವಿ. ಫಿಲಮ್ ಅಂತೂ ತುಂಬ ಚೆನ್ನಾಗಿತ್ತು. ಫಿಲಮ್ ಬಗ್ಗೆ ಒಂದು ರಿವ್ಯೂ ಸಪ್ರೇಟಾಗಿ ಕೊಡೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಮೂವಿ ಅಂತೂ. ಪ್ರಭಾಕರ್ ಆ್ಯಕ್ಟಿಂಗು, ಸೋನಲ್ ಆ್ಯಕ್ಟಿಂಗು ಸಖತ್ತಾಗಿತ್ತು. ಹಸ್ಬೆಂಡು ಮನೆಗೆ ಡ್ರಾಪ್ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಇದೆ ಪೀಣ್ಯದಲ್ಲಿ ಅಂತ ಮತ್ತೆ ಹೋದರು. ಸ್ವಲ್ಪ ಮಕ್ಕಳು ಹೋಟೆಲಲ್ಲಿ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ಟೆರೆಸ್ ಮೇಲೆ ಕರ್ಕೊಂಬಂದು ಓಡಾಡಿಸಿ ಊಟ ಮಾಡಿಸ್ತಾ ಇದ್ದೀನಿ. ಮನೆಯಲ್ಲೇ ಕೂತ್ಕೊಂಡ್ರೆ ಮೊಬೈಲ್ ಬೇಕು ಅಂತಾರೆ. ಇನ್ನೊಂದು ಮೊಬೈಲ್ ಬೇರೆ ಹಾಳಾಗಿದೆ, ಅದು ರೆಡಿ ಮಾಡಿಸೋ ತನಕ ಇವ್ರಿಗೆ ಊಟ ಮಾಡಿಸೋದೇ ಕಷ್ಟ ಆಗಿಬಿಟ್ಟಿದೆ ನನಗೆ.
ನೀನೊಂದು ದೊಡ್ಡ ಕಂಪನಿಗೆ ಎಂ ಡಿ ಆಗ್ತಿದ್ಯಾ. ಸ್ಯಾಲರಿನೂ ಅಷ್ಟೇ, ನೀನ್ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿನೇ ಇರುತ್ತೆ.
ಯಾರಿದು? ಇಲ್ಲಿ ಯಾರೋ ಕಳ್ಳ ಬಂದವನೇ, ಕಳ್ಳ ಬಂದಿದ್ದಾನೆ, ಕಳ್ಳ ಬಂದಿದ್ದಾನೆ. ಚಿಂಟು ಬೈಲಿ, ಕಳ್ಳ ಬಂದಿದ್ದಾನೆ ನೋಡ್ಬಾ. ಆಫ್ಟರ್ನೂನ್ ಅಂತೂ ಔಟ್ಸೈಡ್ ಲಂಚ್ ಮಾಡಿದ್ವಿ. ಸ್ವಲ್ಪ ಸಾಂಬಾರಿದೆ, ಸ್ವಲ್ಪ ಬಿಸಿ ರೈಸ್ ಮಾಡಿಸಿ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಸ್ವಲ್ಪ ಟೆರಸ್ನಲ್ಲಿ ಕೂತ್ಕೊಂಡು ಊಟ ಮಾಡಿಸ್ದೆ, ಅಷ್ಟೊಂದು ತಿನ್ನಲಿಲ್ಲ. ಈಗ ಮತ್ತೆ ಸಂಜೆ ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ಬೇಕು. ಸ್ವಲ್ಪ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮಾಡಿಸ್ಬೇಕು. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ವೇಟ್ ಮಾಡ್ತಾಯಿದ್ದೀವಿ. ನಾನು ಟಿ ವಿ ನೋಡ್ತಾ ಕೂತಿದ್ದೆ. ಸ್ವಲ್ಪ ಆಟ ಆಡಿದ್ರು ಇಬ್ಬರು. ಟಾಯ್ಸ್ ಎಲ್ಲ ತೊಗೊಂಡು ಜೋಡಿಸಿ ಮತ್ತೆ ವಾಪಸ್ ಅಲ್ಲೇ ಇಟ್ಟರು. ದಿಶುದೊಂದು ಎರಡು ಹೋಮ್ವರ್ಕ್ ಇದೆ ಇವತ್ತು, ಎರಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ. ಹೋಮ್ವರ್ಕ್ ಎಲ್ಲ ಮುಗಿಸಿ ಕೆಳಗಡೆ ಹೋಗ್ಬೇಕು. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ಕೆಳಗಡೆ ಬಾ ಅಂದರು ಕಂಪ್ನೀಲಿ. ಸೊ ಹೋಗಬೇಕು. ಇವತ್ತೇನು ವಿಶೇಷ ಅಂದರೆ ಇವತ್ತು ನಮ್ಮ ಹಸ್ಬೆಂಡ್ ಬರ್ಡೇ. ಸೊ ಅದಕ್ಕಾಗಿ ಫಿಲಮ್ಗೆಲ್ಲ ಹೋಗಿದ್ವಿ, ಔಟ್ಸೈಡ್ ಲಂಚ್ ಹೋಗಿದ್ವಿ. ಸೆಲೆಬ್ರೇಷನ್ ಏನು ಮಾಡಲ್ಲ ಅಂತ ಹೇಳಿದರು. ಮಕ್ಳಿಗೋಸ್ಕರ ಒಂದು ಏನು ಕೇಕ್ ಕಟ್ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ. ಮಕ್ಕಳು ಬೇಕು ಬೇಕು ಅಂತ ಅಳ್ತಾಯಿದ್ರು. ಒಂದು ಚಿಕ್ಕ ತರ್ತೀನಿ ಅಂತ ಹೋಗಿದ್ರು. ಹಾಗೆ ಕಂಪ್ನಿ ಹುಡುಗರಿಗೆಲ್ಲ ಗೊತ್ತಾಗಿ ಅವರು ಒಂದು ತಂದಿದ್ದಾರೆ ಕೇಕು.
ಮನೇಲಿ ಏನು ಸೆಲೆಬ್ರೇಷನ್ ಮಾಡೋದು ಬೇಡ ಅಂತ ಎರಡು ಕೇಕ್ ಅಲ್ಲೇ ತೊಗೊಂಡು ಅಲ್ಲೇ ಕಟ್ ಮಾಡ್ತಾಯಿದ್ದೀವಿ. ನಾನು ಸುಮ್ಮನೆ ಅವ್ರು ಬಂದಿದ್ದಾರೋ ಇಲ್ವೋ ಅಂತ ನೋಡೋಕ್ಕಂತ ಕೆಳಗೆ ಹೋಗಿದ್ದೆ, ಏನೂ ರೆಡಿಯಾಗಿ ಹೋಗಿರಲಿಲ್ಲ. ಕೇಕ್ ತಂದು ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಹಾಗೆ ಕೇಕ್ ಕಟ್ ಮಾಡಿಬಿಟ್ಟು ಮನೆಗೆ ಬಂದು ಊಟ ಮಾಡಿ ಮಲ್ಕೋತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.